ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. ಚಿಂತಾಮಣಿ ತಾಲೂಕಿನ ಮುಂಗಾನಹಳ್ಳಿ ಹೋಬಳಿ ಮುಷ್ಟೂರು ಪಟ್ಟಣದಲ್ಲಿ ನೆಲೆಸಿರುವ ಪುರಾಣ ಪ್ರಸಿದ್ಧ ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಮುಷ್ಟೂರಾಯಸ್ವಾಮಿ ದೇವಾಲಯದಲ್ಲಿ ಶ್ರಾವಣ ಮಾಸದ ಮೊದಲನೇ ಶನಿವಾರ ಸ್ವಾಮಿಗೆ ವಿಶೇಷ ಪೂಜಾ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗಿತ್ತು. ಬೆಳಿಗ್ಗೆ ಮಹಾಗಣಪತಿ ಪೂಜೆ, ವಾಸುದೇವ ಪುಣ್ಯಾಹವಚನ, ರಕ್ಷಾಬಂಧನ, ಅಭಿಷೇಕ, ಮುಷ್ಟೂರು ಸ್ವಾಮಿಗೆ ಅಷ್ಟೋತ್ತರ, ಲಕ್ಷ್ಮೀ ಅಷ್ಟೋತ್ತರ, ಅಷ್ಟಾವಂದನ, ನೈವೇದ್ಯ, ಮಹಾಮಂಗಳಾರತಿ, ಶ್ರೀದೇವಿ ಭೂದೇವಿ ಸಮೇತ ಶ್ರೀ ಮುಷ್ಟೂರಾಯ ಸ್ವಾಮಿಗೆ ದೇವಸ್ಥಾನದ ಆವರಣದಲ್ಲಿ ಮೆರವಣಿಗೆ, ತೀರ್ಥಪ್ರಸಾದ ಹಾಗೂ ಅನ್ನಪ್ರಸಾದ ನಡೆಯಿತು. ಶ್ರೀ ಮುಷ್ಟೂರಾಯ ಸ್ವಾಮಿ ದೇವಸ್ಥಾನದಲ್ಲಿ ಸೇವಾರ್ಥಕರಾದ ಯನಮಲಪಾಡಿ ಗ್ರಾಮದ ಭಟ್ಲಳ್ಳಿ ಕುಟುಂಬ ಕುಟುಂಬದವರಾದ ಕೋನಪರೆಡ್ಡಿರವರ ಮಗ ಶ್ರೀನಿವಾಸ ರೆಡ್ಡಿ ಕುಟುಂಬ ವರ್ಗ, ಯನಮಲಪಾಡಿ ಗ್ರಾಮದ ಬಿ ಎನ್ ಮುನ್ಶಾಮರೆಡ್ಡಿ ಸಹೋದರರು ಹಾಗೂ ಕುಟುಂಬ ವರ್ಗದವರು, ಮಿಟ್ಟಪಲ್ಲಿ ಕುಟುಂಬದ ಅಶ್ವಥ್ ರೆಡ್ಡಿ ಕುಟುಂಬ ವರ್ಗದವರು, ಬೊಮ್ಮೆಪಲ್ಲಿ ಆಂಜನೇಯರೆಡ್ಡಿ, ಯಶೋದಮ್ಮ ಮತ್ತು ರಮೇಶ್ ರೆಡ್ಡಿ ಸಹೋದರರು ಸೇರಿದಂತೆ ಯನಮಲಪಾಡಿ, ಮುಷ್ಟೂರುಪಟ್ಟಣ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಭಕ್ತಾದಿಗಳು ಆಗಮಿಸಿ ಸ್ವಾಮಿಗೆ ವಿಶೇಷ ಪೂಜೆ ಸಲ್ಲಿಸಿದರು. ದೇವಾಲಯದ ಪ್ರಧಾನ ಅರ್ಚಕರಾದ ಕಂಬಾಲಹಳ್ಳಿ ನಾರಾಯಣಸ್ವಾಮಿ ಅವರ ತಂಡ ಶಾಸ್ತ್ರೋಕ್ತವಾಗಿ ಪೂಜಾ ಕೈಂಕರ್ಯಗಳು ನೆರವೇರಿಸಿದರು.
వందే ఓం శాంతి శాంತಿ హస్తయోగోర్ఘ్యం సమర్పయామి. ఓం ఓం దశాంగలం దుర్గలం రూపం సుగంధం చ మనోహరం కపిలాదయం రమ్యం ಧೂಪಾರ್ಮಿ ಮೇಲೆತ್ತು ಗುಡಿಯ ತುಂಬ ಘಮ ಘಮ. ಶ್ರೀದೇವಿ ಭೂದೇವಿ ಮುಷ್ಟೂರಾಯ ಸ್ವಾಮಿ ದೇವತಾ ಶ್ರಾವಣ ಮಾಸ ಪ್ರಯುಕ್ತ ವಿಶೇಷ కుంకుమార్చన సమర్పయామి. అస్య సేవాకర్తస్య గోత్రోద్భవస్య ಶ್ರೀರಾಮನಿ ಪುತ್ರಸ್ಯ ಶ್ರೀನಿವಾಸರೆಡ್ಡಿ ನಾಮಧೇಯಸ್ಯ ಧರ್ಮಪತ್ನ್ಯಸ್ಯ ಮಮತಮ್ಮ ನಾಮನಿ.
ಗೋವಿಂದ ರಮ ಗೋವಿಂದೋ, ಬಾಂಧವ ಗೋವಿಂದೋ, ರಕ್ಷಕ ಗೋವಿಂದೋ, ರಾಯ ಸ್ವಾಮಿ ಪಾದಾల ಗೋವಿಂದೋ, ಗೋವಿಂದ ಗೋವಿಂದ ಗೋವಿಂದೋ. ಪಾದವೇ ಸ್ವಾಮಿ ಪಾದಾల ಗೋವಿಂದೋ, ಬಾಂಧವ ಗೋವಿಂದೋ, ಅನಾಥ ರಕ್ಷಕ ಗೋವಿಂದೋ, ರಾಯ ಸ್ವಾಮಿ ಪಾದಾల ಗೋವಿಂದೋ, ಗೋವಿಂದ ಗೋವಿಂದ ಗೋವಿಂದ. ಏಳುಕೊಂಡಲವಾಡ ವೆಂಕಟರಮಣ ಗೋವಿಂದ, ಏಳುಕೊಂಡಲವಾಡ ವೆಂಕಟರಮಣ ಗೋವಿಂದ, ಏಳುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ. ಮಹಾಪುರುಷಸ್ಯ ಮಹಾಭೂತಾಶಾಸనం ವೇದಾದಂ ಭೂದೇವೇ ವರದವರಮಸ್ಕರ ಮಂಗಲಕರ ಶುಭಕರ ಪವಿತ್ರಕರ ಶ್ರೀ ಈಶ್ವರ ನಮಸ್ಕರಾಯ ದಕ್ಷಿಣಾಯನಿ ವರ್ಷರತೋ ಶ್ರಾವಣಮಾಸೇ ಓಂ ರಾಯ ಸ್ವಾಮಿ ದೇವತಾ ಪುಸ್ತವಾಂಗ ವಿಶೇಷ ಶ್ರಾವಣಮಾಸ ಪ್ರಯುಕ್ತಂ ಸಮರ್ಪಯಾಮಿ. ಅಸ್ಯ ಗೋತ್ರೋದ್ಭವಸ್ಯ ಸರ್ವೇ ಜನ ಸುಖಿನೋ ಭವಂತು. ಅಚ್ಯುತಾಯ ನಮಃ, ಅನಂತಾಯ ನಮಃ. ನಿವಾಸ ಶ್ರೀ ವೆಂಕಟೇಶ್ ಸರ್ವಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ನಾರಾಯಣಿ ಗೌರಿ ನಮಸ್ತೆ. ರಾಮವಿಷ್ಣುರಾಯ ಸ್ವಾಮಿ ಆನಂದ ಸಮರ್ಪಯಾಮಿ. ರಕ್ಷ ರಕ್ಷಕಾಯ ನಮಸ್ಕರೋಮಿ. ಶ್ರೀನಿವಾಸ ಗೋವಿಂದು, ರಾಯ ಸ್ವಾಮಿ ಪಾದಾల ಗೋವಿಂದು, ఏడు మండలవాడ వెంకటరమణ గోవింద, నారాయణ పాదాల గోవిందు, రాయ స్వామి పాదాల గోవిందు, గోవింద గోవింద.
ಅಲ್ಲಿ ಅಲ್ಲಿ ತೀರ್ಥ ಎಲ್ಲ ತಗೊಂಬೋಗ, ಆಮೇಲೆ ಕೊಡ್ತೀನಿ ಖರ್ಚು.
ಏಯ್ ಬರಲ್ಲ, ತೀರ್ಥ ತಗೊಳ್ಳ. ತಗೊಂಡಿದ್ಯಾ? ಹಾ, ಪ್ರಸಾದ ತಗೋ ಹೋಗು. ಮುಂದಕ್ಕೆ ಹೋಗು, ಮುಂದಕ್ಕೆ ಹೋಗು ಹಂಗೆ.
ಹಾ, ಈಗ ಈಗ.
ಮರುತಹೇನ ವರ್ಧಯಂತೆ ಶತಮೇವ ಮೇರು ಶತಮಾನಂ ಭವತಿ ಶತಮಯಶ್ಚರ್ಯಂ ಭವತಿ ಶತಮಿತಿ ದೀರ್ಘಂ. ಶ್ರೀ ಮುಷ್ಟೂರಾಯಸ್ವಾಮಿ ಪರಿಪೂರ್ಣ ಕೃಪಾ ಕಟಾಕ್ಷ ಸಿದ್ಧಿರಸ್ತು, ಮನಸಾ ವಾಚ ಫಲಸಿದ್ಧಿರಸ್ತು. ದೀರ್ಘ ಸುಮಂಗಲಿ ಭವ. ವಿದ್ಯಾ ಬುದ್ಧಿ ಉದ್ಯೋಗ ವ್ಯಾಪಾರ ಅನುಪ್ರಸಿದ್ಧ್ಯರ್ಥಂ ಆಯು ಭಾರತ ಸಂವತ್ಸರಂ ದೀರ್ಘಮಾಯು.